ಮಾರುಕಟ್ಟೆಯಲ್ಲಿ ಈರುಳ್ಳಿಗೆ ಬೆಲೆ ಸಿಗದೆ ರೈತರು ಕಂಗಾಲಾಗಿದ್ದಾರೆ. ಹೀಗಾಗಿ ಈರುಳ್ಳಿಯನ್ನ ಜಮೀನಿನಲ್ಲಿ ಹಾಗೆ ಬಿಟ್ಟಿದ್ದಾರೆ ರೈತರು. ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ತಾಲೂಕಿನ ಉತ್ತಂಗಿ ಗ್ರಾಮದ ರೈತರಿವರು. ಮಾರುಕಟ್ಟೆಯಲ್ಲಿ ದರ ಇಲ್ಲದ ಕಾರಣ ಕಂಗಾಲಾಗಿ ಹೋಗಿದ್ದಾರೆ ರೈತರು. ಈರುಳ್ಳಿ ಕೊಯ್ಲು ಮಾಡಿ ಮಾರ್ಕೆಟ್ಗೆ ಹಾಕಿದ್ರೆ ಖರ್ಚು ಹೆಚ್ಚಾಗುತ್ತೆ. ಹೀಗಾಗಿ ಜಮೀನಿನಲ್ಲಿ ಬೆಳೆ ಹಾಗೆ ಬಿಟ್ಟಿದ್ದಾರೆ. ಈರುಳ್ಳಿ ಬೆಳೆಗಾರರ ಬೆಳೆಗಾರ ರೈತರಿಗೆ ಬೆಂಬಲ ಬೆಲೆ ನೀಡುವಂತೆ ಆಗ್ರಹಿಸಲಾಗ್ತಾ ಇದೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ರೈತರು ಮನವಿಯನ್ನ ಮಾಡ್ತಿದ್ದಾರೆ. ಸೂಕ್ತ ಪರಿಹಾರ ಮತ್ತು ಬೆಂಬಲ ಬೆಲೆ ನೀಡುವಂತೆ ರೈತ ಸಂಘದ ಕಡೆಯಿಂದ ಆಗ್ರಹಿಸಲಾಗ್ತಾ ಇದೆ. ಇನ್ನು ಈರುಳ್ಳಿಯನ್ನ ಬೆಳೆದು ಸಾಲ ಸೂಲ ಮಾಡಿ ಬೆಳೆಯನ್ನ ಬೆಳೆದಿರ್ತಾರೆ. ಅದನ್ನ ಕಿತ್ತನೆ ಮಾಡಿ ತದನಂತರದಲ್ಲಿ ಅದನ್ನ ಸ್ವಚ್ಛ ಮಾಡಿ ಮಾರ್ಕೆಟ್ಗೆ ತೆಗೆದುಕೊಂಡು ಹೋಗಬೇಕಾದ್ರೆ ಸಾಕಷ್ಟು ಖರ್ಚಾಗುತ್ತೆ. ಆದರೆ ಅಲ್ಲಿ ಇವರಿಗೆ ಸರಿಯಾದ ಬೆಲೆ ಸಿಗ್ತಾ ಇಲ್ಲ. ಹೀಗಾಗಿ ಜಮೀನಿನಲ್ಲೇ ಈ ಈರುಳ್ಳಿ ಬೆಳೆಯನ್ನ ಅಲ್ಲೇ ಬಿಟ್ಟಿರುವಂಥದ್ದು. ಈರುಳ್ಳಿ ಬೆಳೆಗಾರರು ವರ್ಷದಿಂದ ವರ್ಷಕ್ಕೆ ಖರ್ಚು ವೆಚ್ಚಗಳು ಏರ್ತಾ ಹೋಗುತ್ತೆ. ಆದರೆ ಮಾರ್ಕೆಟ್ನಲ್ಲಿ ಇವರಿಗೆ ಸರಿಯಾದ ಬೆಲೆ ಸಿಗ್ತಾ ಇಲ್ಲ. ತಾವು ಬೆಳೆದಿರುವಂತಹ ಬೆಳೆಗೆ ಸರಿಯಾದ ಬೆಲೆ ಸಿಗದೇ ಇರುವಂತಹ ಕಾರಣ ರೈತರು ಕಂಗಾಲಾಗಿ ಹೋಗಿದ್ದಾರೆ. ಹೀಗಾಗಿ ಈರುಳ್ಳಿಯನ್ನ ಜಮೀನಿನಲ್ಲಿ ಹಾಗೆ ಬಿಟ್ಟಿದ್ದಾರೆ ರೈತರು.
ರೈತರು ಇವತ್ತು ಸಾಕಷ್ಟು ನಲವತ್ತರಿಂದ ಐವತ್ತು ಎಕರೆ ಈಗ ಆಲ್ರೆಡಿ ಈರುಳ್ಳಿ ಕಿತ್ತಿದ್ದಾರೆ. ಈರುಳ್ಳಿ ಬೆಳೆಗಾರರ ರೈತರು ಇವತ್ತು ಪರಿಸ್ಥಿತಿ ಏನಾಗಿದೆ ಅಂದರೆ, ಮಾರುಕಟ್ಟೆಯಲ್ಲಿ ಯೋಗ್ಯವಾದ ದರ ಸಿಗದೆ ಕಾರಣ ಇವತ್ತು ಹೊಲದಲ್ಲೇ ಕಿತ್ತು ರೈತರು ಹಾಗೆ ಬಿಟ್ಟಿದ್ದಾರೆ. ಇಂಥ ಪರಿಸ್ಥಿತಿಯಲ್ಲಿ Bengaluru A P M C ಮಾರುಕಟ್ಟೆಯಲ್ಲಿ ಕೇಳಿದೆ ಅಂದರೆ ಯಾವುದೇ ಕಾರಣಕ್ಕೂ ರೈತರು ಬೆಂಗಳೂರಿಗೆ ಈರಿ ಈರುಳ್ಳಿಯನ್ನು ತಗೊಂಡು ಬರಬಾಡ್ರಿ, ಯಾಕಂದರೆ ಈರುಳ್ಳಿ ಕೇಳರೇ ಇಲ್ಲ ಅಂತ ವರ್ತಕರು ಹೇಳ್ತಾ ಇದ್ದಾರೆ. ಇಂಥ ಪರಿಸ್ಥಿತಿಯಲ್ಲಿ ಕರ್ನಾಟಕದಲ್ಲಿ ಈರುಳ್ಳಿ ಬೆಳ್ತಕ್ಕಂಥ ರೈತರ ಗತಿ ಏನು?
ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್ ಹಿರೇಮಠ್. ಎಸ್ ಮಂಜುನಾಥ್, ಇನ್ನು ಸಾಲ ಸೂಲ ಮಾಡಿ ಬೆಳೆಯನ್ನ ಬೆಳೆದಿರ್ತಾರೆ. ಅದಾದ್ಮೇಲೆ ಅದನ್ನ ಕೀಳೋದಕ್ಕೆ ಅಥವಾ ಅದನ್ನ ಸ್ವಚ್ಛ ಮಾಡೋದಕ್ಕೆ, ತದನಂತರದಲ್ಲಿ ಮಾರ್ಕೆಟ್ ಮಾರ್ಕೆಟ್ಗೆ ತೆಗೆದುಕೊಂಡು ಹೋಗೋದಕ್ಕೆ ಸಾಕಷ್ಟು ಖರ್ಚುಗಳಾಗುತ್ತೆ. ಆದರೆ ಇವರು ಒಂದು ಮಾಡಿರುವಂತಹ ಖರ್ಚಿಗೆ ತಕ್ಕಂತಹ ಬೆಲೆ ಇವರಿಗೆ ಮಾರ್ಕೆಟ್ನಲ್ಲಿ ಸಿಗ್ತಾ ಇಲ್ಲ. ಹೀಗಾಗಿ ಜಮೀನಲ್ಲೇ ಈರುಳ್ಳಿ ಬೆಳೆಯನ್ನ ಬಿಟ್ಟಿದ್ದಾರೆ ರೈತರು. ಸೊ ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡೋದಾದ್ರೆ.
ಆ ಹೌದು ಸಿಂಚನ, ಏನು ಅಂತ ಹೇಳಿದ್ರೆ ಈಗಾಗಲೇ ಈರುಳ್ಳಿ ಬೆಲೆ ಪಾತಾಳಕ್ಕೆ ಕುಸಿದಿರ್ತಕ್ಕಂಥದ್ದು. ಎಸ್ಪೆಷಲಿ ಈರುಳ್ಳಿ ಬೆಳೆದ ರೈತರ ಪರಿಸ್ಥಿತಿ ಅಂತೂ ಹೇಳ್ಕೊಳ್ಳಾದಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದರಲ್ಲೂ ವಿಜಯನಗರ ಜಿಲ್ಲೆಯ ಆ ಎಲ್ಲಾ ತಾಲೂಕುಗಳಲ್ಲೂ ಕೂಡ, ಎಸ್ಪೆಷಲಿ ಅದರಲ್ಲೂ ಹೂವಿನ ಹಡಗಲಿ, ಹಗರಿಬೊಮ್ಮನಹಳ್ಳಿ, ಕೂಡ್ಲಿಗಿ ಭಾಗದಲ್ಲಿ ರೈತರು ಹೇರಳವಾಗಿ ಈರುಳ್ಳಿಯನ್ನ ಬೆಳೆದಿರ್ತಕ್ಕಂಥದ್ದು. ಬೆಳೆದಂತಹ ಸಂದರ್ಭದಲ್ಲಿ ಸರಿಯಾದಂತಹ ಬೆಲೆ ಇಲ್ಲದ ಕಾರಣ ಒಂದು ವೇಳೆ ಅವನ್ನ ಮಾರ್ಕೆಟ್ಗೆ ತೆಗೆದುಕೊಂಡು ಹೋಗೋದಕ್ಕೂ ಕೂಡ ಆ ಸಾಗಾಟದ ವೆಚ್ಚ ಕೂಡ ಭರಿಸಲಾಗದ ಸ್ಥಿತಿಯಲ್ಲಿ ಈ ಭಾಗದ ರೈತರಿದ್ದಾರೆ. ಹಾಗಾಗಿ ಅದನ್ನ ತೆಗೆದುಕೊಂಡು ಮಾರಾಟ ಮಾಡಕ್ ಹೋದ್ರು ಕೂಡ ಆ ನಾಲ್ಕಾಣೆ ಬೆಲೆ ಕೂಡ ಸಿಗದಷ್ಟು ಪರಿಸ್ಥಿತಿ ಇರೋದ್ರಿಂದ ಅದನ್ನ ರೈತರು ಕೂಡ ಅದನ್ನ ಕೀಳ್ದೇನೆ ಯಥಾಸ್ಥಿತಿಯಲ್ಲೇ ಅದನ್ನ ಹೊಲದಲ್ಲೇ ಬಿಟ್ಟಿರ್ತಕ್ಕಂಥದ್ದು. ಹಾಗಾಗಿ ರೈತರ ಪರಿಸ್ಥಿತಿಯನ್ನ ನೋಡೋದಾದ್ರೆ ಈಗಾಗ್ಲೇ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಈರುಳ್ಳಿ ಬೆಳೆಯನ್ನ ಬೆಳೆದಿರ್ತಕ್ಕಂಥ ರೈತರು ಅಟ್ಲೀಸ್ಟ್ ನಮ್ಗೆ ಬೆಳೆದಂತ ಬೆಳೆಯ ಖರ್ಚಾದ್ರೂ ಸಿಗುತ್ತಾ ಅಂತಕ್ಕಂಥದ್ದು ಕೂಡ ನಿರೀಕ್ಷೆಯಲ್ಲಿದ್ರು. ಆದ್ರೆ ಬೆ ಈರುಳ್ಳಿ ಬೆಲೆ ಪಾತಾಳಕ್ಕೆ ಕುಸಿರೋ ಕಾರಣಕ್ಕೋಸ್ಕರ ಈ ಕಡೆ ಅವ್ರಿಗೆ ಆ ಬೆಳೆದಿರ್ತಕ್ಕಂಥ ಬೆಳೆಗೆ ಬಂದ ಬೆಳೆಗೆ ಖರ್ಚು ಕೂಡ ಸಿಗ್ತಾ ಇಲ್ಲ, ಒಂದ್ ಕಡೆ ಲಾಭ ಕೂಡ ಸಿಗ್ತಾ ಇಲ್ಲ. ಸಾಲಗಾರರಾದಂತ ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿದೆ. ರೈತರು ಕೂಡ ಈ ಕಡೆ ಔಷಧಿಯನ್ನ ತೆಗೆದುಕೊಂಡು ಬಂದಿದ್ದಾರೆ ರೈತರು. ಬಹಳಷ್ಟು ಜನ ಏನು ಈರುಳ್ಳಿ ಬೆಳೆಗೆ ಸಿಂಪಡಿಸುವಂತ ಔಷಧಿಯನ್ನ ಪುಕ್ಕಟೆ ಅಂದ್ರೆ ಆ ಅಂಗಡಿಗೆ ಹೋಗ್ಬಿಟ್ಟು ಆ ಸಾಲ ಸೂಲ ಮಾಡಿ ತೆಗೆದುಕೊಂಡು ಬಂದಿದ್ದಾರೆ. ಆ ಒಂದು ಸಾಲವನ್ನ ತೀರ್ಸೋದಕ್ಕೂ ಕೂಡ ಹೈರಾಣವನ್ನ ಅನುಭವಿಸ್ತಾ ಇದ್ದಾರೆ, ಪರದಾಟವನ್ನು ಪಡ್ತಾ ಇದ್ದಾರೆ ರೈತರು. ಹಾಗಾಗಿ ಕೂಡಲೇ ಸರ್ಕಾರ ಮಧ್ಯಪ್ರವೇಶ ಮಾಡ್ಬಿಟ್ಟು ಈರುಳ್ಳಿಗೆ ಒಂದು ಬೆಂಬಲ ಬೆಲೆಯನ್ನ ಫಿಕ್ಸ್ ಮಾಡ್ಬೇಕು ಮತ್ತು ಈ ಈರುಳ್ಳಿ ಬೆಳೆಯನ್ನ ಸಂರಕ್ಷಣೆ ಮಾಡೋದಕ್ಕೋಸ್ಕರನೇ ಒಂದು ಆ, ಏನೊಂದು ಐಸ್ ಐಸ್ ಫ್ಯಾಕ್ಟರಿಯನ್ನ ಕೂಡ ನಿರ್ಮಾಣ ಮಾಡಬೇಕು ಅನ್ನುವಂಥದ್ದು ಕೂಡ ಇದೆ. ಅಂದ್ರೆ ಹವಾನಿಯಂತ್ರಿತ ಕೊಠಡಿಯನ್ನ ಆ ಒಂದು ಈರುಳ್ಳಿಗೆ ಆ ಈರುಳ್ಳಿ ಘಟಕವನ್ನ ಕೂಡ ನಿರ್ಮಾಣ ಮಾಡಬೇಕು ಅಂತ ಇದೆ. ಹಾಗಾಗಿ ಅಧಿವೇಶನದಲ್ಲೂ ಕೂಡ ಈ ಬಗ್ಗೆ ಇಲ್ಲಿರ್ತಕ್ಕಂಥ ವಿಜಯನಗರ ಒಬ್ಬ ಶಾಸಕ ಕೂಡ ಚಕಾರ ಎತ್ತಲಿಲ್ಲ. ಹಲವು ಬಾರಿ ರೈತರು ಸಂಬಂಧಪಟ್ಟಂತ ಶಾಸಕರಿಗೆ, ಆಯಾ ಕ್ಷೇತ್ರದ ಶಾಸಕರಿಗೆ ಹಲವು ಬಾರಿ ಮನವಿ ಪತ್ರ ಕೊಟ್ಟರು ಕೂಡ ಒಬ್ಬೇ ಒಬ್ಬ ಶಾಸಕ ಈರುಳ್ಳಿ ಬೆಳೆಗಾರರ ಸಂಕಷ್ಟಗಳ ಬಗ್ಗೆ ಅಧಿವೇಶನದಲ್ಲೂ ಕೂಡ ಮಾತಾಡ್ಲಿಲ್ಲ ಅನ್ನುವಂತಹ ನೋವನ್ನು ಕೂಡ ರೈತರು ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಬಗ್ಗೆ ಹಲವು ಬಾರಿ ಸರ್ಕಾರಕ್ಕೆ ರೈತರು ಮನವಿ ಕೊಟ್ಟಿದ್ದಾರೆ, ಜಿಲ್ಲಾಡಳಿತಕ್ಕೆ ಮನವಿ ಕೊಟ್ಟಿದ್ದಾರೆ. ಬೆಂಬಲ ಬೆಲೆಯನ್ನ ಫಿಕ್ಸ್ ಮಾಡಬೇಕು ಅನ್ನುವಂಥದ್ದು ಕೂಡ ರೈತರ ಆಗ್ರಹ ಆಗಿದೆ. ಕಾದ್ ನೋಡ್ಬೇಕಾಗುತ್ತೆ ಸಿಂಚನ. ಯಾಕಂತ ಹೇಳಿದ್ರೆ ಈಗಂತೂ ರೈತರು ಸಾಲ ಸೂಲ ಮಾಡ್ಕೊಂಡ್ಬಿಟ್ಟು ಈರುಳ್ಳಿ ಬೆಳೆಯನ್ನ ಕೀಳೋದಕ್ಕೂ ಕೂಡ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಸಂಬಂಧಪಟ್ಟಂತ ಸರ್ಕಾರಗಳು, ಆಡಳಿತಗಳು, ಜಿಲ್ಲಾಡಳಿತ ಈ ಬಗ್ಗೆ ಸಂಬಂಧಪಟ್ಟಂತ ಅಧಿಕಾರಿಗಳು ಗಮನ ವಹಿಸಿ ರೈತರಿಗೆ ಒಂದು ಬೆಂಬಲ ಬೆಲೆಯನ್ನು ಫಿಕ್ಸ್ ಮಾಡುತ್ತಾ ಅನ್ನುವಂಥದ್ದು ಕೂಡ ಕಾದ್ ನೋಡ್ಬೇಕು Sinchana.
Okay, thank you Manjunath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.